ಸೊ ಒಂದ್ ರೀತಿ ಹಾಡಿನ ಜೊತೆ ಹಾಡನ್ನು ತಂದು ಕೊಟ್ಟವರು ನಮಗೆ ಆಪ್ತರಾಗ್ತಾರೆ, ಅದು ಬಹಳ ಇಂಪಾರ್ಟೆಂಟ್. ಅಂದ್ರೆ ಒಳ್ಳೆ ಗುಡ್ ನ್ಯೂಸ್ ತಂದಂತ ಪೋಸ್ಟ್ ಮನ್ ಕೂಡ ನಮಗೆ ಬಹಳ ಸುಂದರವಾಗಿ ಕಾಣ್ತಾನೆ. ನನಗಂತೂ ನನ್ನ ಕಥೆ ಕಥೆ ಅಥವಾ ಕವಿತೆ ಯಾವ್ದಾದ್ರು ಪತ್ರಿಕೆಯಿಂದ ಪ್ರಕಟ ಆಯಿತು ಅಂತ ಒಂದು ಲೆಟರು ಅಥವಾ ಒಂದು ಆ ಪತ್ರಿಕೆ ಕಾಂಪ್ಲಿಮೆಂಟರಿ ಕಾಪಿ ತಗೊಂಡ್ಬಂದಾಗ ನನಗೆ ಆ ಪೋಸ್ಟ್ ಮನ್ ದೇವ್ರ ತರ ಕಾಣ್ತಾ ಇದ್ದಾರೆ ನನಗೆ ಅವತ್ತು. ಅದೇ ರಿಜೆಕ್ಟ್ ಆದದ್ದು ತರುವಾಗ ಮಾತ್ರ ಸ್ವಲ್ಪ ಕಷ್ಟ ಆಗ್ತಿತ್ತು ಅವ್ನು ನೋಡೋದಕ್ಕೆ. ಅಂದ್ರೆ ಅಷ್ಟು ರೀತಿಯ ಈ ರಾ ಏನು ರೇಡಿಯೋದ್ದು ರೇಡಿಯೋ ಅದು ಮತ್ತೆ ಎಫ್ ಎಂ ಮೂಲಕ ಈಗ ತಿರುಗಿ ಜನ ಅದನ್ನು ಕೇಳಕ್ ಶುರು ಮಾಡಿದ್ದಾರೆ. ಅದು ಬಹಳ ಒಳ್ಳೆಯ ಸಂಗತಿ ಅದು. ಯಾಕಂದ್ರೆ ಹಾಡು ಈ ಯೂಟ್ಯೂಬ್ ಅಲ್ಲೆಲ್ಲ ಕೇಳ್ತೀವಿ ನಾವು, ಅಲ್ಲಿ ವಿಜುವಲ್ ಬಂದು ತೊಂದರೆ ಕೊಡ್ತಾ ಇರುತ್ತೆ ನಮ್ಗೆ. ಹಾಡಿಗೆ ವಿಜುವಲ್ಲಿನ ಹಂಗಿಲ್ಲ. ಸಿನಿಮಾದಲ್ಲಿ ಅದೇನೋ ಇರ್ಬೋದು, ಅವ್ರು ಜೋಗ್ ಫಾಲ್ಸಿಗೆ ಹೋಗಿರ್ಬೋದು ಅಥವಾ ಎಲ್ಲೋ ತಿಪ್ಪರ್ಲಾಗ ಹಾಕಿರ್ಬೋದು, ಏನ್ ಬೇಕಾದ್ರೂ ಮಾಡಿರ್ಬೋದು. ಆದ್ರೆ ಹಾಡು ಆ ವಿಜುವಲ್ಲಿನ ಹಂಗಿಲ್ಲದೆ, ಯಾವುದೋ ನಟನ ಪಾತ್ರದ ಭೂಮಿಕೆಯ ಕಥೆಯ ಕಥಾನಕದ ಹಂಗಿಲ್ಲದೆ ಒಂದು ಹಾಡನ್ನು ನಾವು ಓನ್ ಮಾಡೋದಿರುತ್ತೆ, ಅದು ನಮ್ಮದೇ ಹಾಡಾಗಿರುತ್ತೆ.